ಸ್ನೇಹಿತರೆ ನಮಸ್ಕಾರ. ನನ್ನ ಮಗಳಿಗೆ ಸುಮಾರು ಒಂದು 5 ವರ್ಷನೋ 6 ವರ್ಷನೋ ವಯಸ್ಸು. ಸರಿ, ಅವಳನ್ನ ನಾನು ಇನ್ಸ್ಪೈರ್ ಮಾಡ್ಬೇಕು ಅಂತ ಎಲ್ಲ ಮಹಾತ್ಮರ ಕತೆಗಳು ಹೇಳ್ತಾ ಇದ್ದೆ. ಉದಾಹರಣೆಗೆ ಗ್ರಹಾಂ ಬೆಲ್ ಅವನು ಹುಟ್ಟು ಕಿವುಡ ಆಗಿದ್ದ, ಆದರೂ ಟೆಲಿಫೋನ್ ಕಂಡಿಡ್ದ. ಥಾಮಸ್ ಆಲ್ವಾ ಎಡಿಸನ್ ಕಲಿಯಕ್ಕಾಗದೆ ಸ್ಕೂಲಿಂದ ಓಡ್ ಬಂದ, ಆದ್ರೂ ಇಷ್ಟೆಲ್ಲ ಸಾಧಿಸ್ದ. ಹೆಲೆನ್ ಕೆಲ್ಲರ್ ಇಷ್ಟೆಲ್ಲ ತೊಂದರೆಗಳಿದ್ರು ಇದನ್ನೆಲ್ಲ ಮಾಡಿದ್ಲು. ಹೀಗೆ ಒಬ್ಬೊಬ್ಬ ಮಹಾತ್ಮರು ಏನೇನ್ ಸಾಧಿಸಿದ್ರು ಅಂತ ಹೇಳ್ತಾ, ಜೊತೆನಲ್ಲಿ ಅವ್ರಿಗೆ ಎಷ್ಟೆಲ್ಲ ತೊಂದರೆಗಳಿತ್ತು ಅದನ್ನು ಹೇಳ್ತಾ ಇದ್ದೆ. ಫಿಸಿಕಲಿ ಪ್ರಾಬ್ಲಮ್ ಇತ್ತು, ಮೆಂಟಲಿ ಪ್ರಾಬ್ಲಮ್ ಇತ್ತು, ಸಮಾಜದಲ್ಲಿ ಪ್ರಾಬ್ಲಮ್ ಇತ್ತು, ಆದ್ರೂ ಎಲ್ಲದರ ಮಧ್ಯೆ ಇದನ್ನೆಲ್ಲ ಸಾಧಿಸಿದ್ರು ಅಂತ ಹೇಳೋ ಉದ್ದೇಶ ನನಗಿತ್ತು. ನನ್ನ ಉದ್ದೇಶ ಏನು ಅಂತಂದ್ರೆ, ಇಷ್ಟೆಲ್ಲ ಕಷ್ಟ ಇದ್ರೂ ಇವರೆಲ್ಲ ಇಷ್ಟೊಂದು ಸಾಧನೆ ಮಾಡಕ್ಕಾಯ್ತು, ಎಲ್ಲ ಚೆನ್ನಾಗಿದ್ದಾಗ ಇನ್ನು ನೀನೆಷ್ಟು ಸಾಧನೆ ಮಾಡ್ಬೇಕು ಅಂತ ಆ ಮಗುವನ್ನ ಇನ್ಸ್ಪೈರ್ ಮಾಡೋದು ನನ್ನ ಉದ್ದೇಶ ಆಗಿತ್ತು. ಸರಿ, ನಾನೆಲ್ಲ ಹೇಳಿದೆ, ಗ್ರಹಾಂ ಬೆಲ್ಗೆ ಈ ಪ್ರಾಬ್ಲಮ್ ಇತ್ತು, ಇದ್ ಮಾಡ್ದ. ಅಗಾಥಾ ಕ್ರಿಸ್ಟಿ ಈ ತರ ಪ್ರಾಬ್ಲಮ್ ಇತ್ತು, ಈ ತರ ಆಯ್ತು. ಹೆಲೆನ್ ಕೆಲ್ಲರ್ ಈ ತರ ಪ್ರಾಬ್ಲಮ್ ಇತ್ತು, ಈ ತರ ಆಯ್ತು. ಥಾಮಸ್ ಆಲ್ವಾ ಎಡಿಸನ್ ಹಿಂಗಿತ್ತು, ಹಿಂಗಾಯ್ತು. ಎಲ್ಲ ಪ್ರಾಬ್ಲಮ್ ಇತ್ತು, ಸರಿ ಹೋಯ್ತು, ಪ್ರಾಬ್ಲಮ್ ಇತ್ತು, ಸರಿ ಹೋಯ್ತು, ಎಲ್ಲ ಹೇಳಿದೆ. ಹೇಳಿದ ತಕ್ಷಣ ನನ್ನ ಮಗಳು ಬಹಳ ಇನ್ನೋಸೆಂಟ್ ಆಗಿ ಕೇಳಿದ್ಲು, ಏನಂತಂದ್ರೆ, ಅಪ್ಪ ಹಾಗಾದ್ರೆ ಜೀವನದಲ್ಲಿ ಏನಾದ್ರು ಸಾಧಿಸ್ಬೇಕು ಅಂತಂದ್ರೆ ನಮ್ಗೇನಾದ್ರೂ ಪ್ರಾಬ್ಲಮ್ ಇರ್ಬೇಕು ಅಲ್ವಾಪ್ಪ? ನಮ್ಗೇನು ಪ್ರಾಬ್ಲಮೇ ಇಲ್ಲ ಅಂತಂದ್ರೆ ನಾವು ಜೀವನದಲ್ಲಿ ಏನೂ ಸಾಧನೆ ಮಾಡಕ್ ಆಗಲ್ಲ ಅಲ್ವಾಪ್ಪ ಅಂತ ಕೇಳಿದ್ಲು. ಸ್ನೇಹಿತರೆ ನೋಡಿ, ಆ ಮಗು ಅರ್ಥ ಮಾಡ್ಕೊಳ್ತಾ ಇದ್ದ ರೀತಿ ಅಲ್ವಾ? ಆದ್ರಿಂದ ನಾವು ಮಕ್ಕಳಿಗೆ ಏನಾದ್ರೂ ಹೇಳುವಾಗ ಅದನ್ನ ಸರಿಯಾದ ರೀತಿ ಹೇಳೋಣ, ಅದನ್ನ ಅವರು ತಪ್ಪಾಗಿ ಅರ್ಥೈಸ್ಕೊಳ್ಳದೆ ಇರೋ ರೀತಿ ಹೇಳೋಣ ಅನ್ಸುತ್ತೆ ಅಲ್ವಾ? Thank you so much for listening. Thank you.